Welcome to my channel ಯಜಮಾನ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಚಾರು ಅವ್ರಿಗೆ ಪ್ರಜ್ಞೆ ತಪ್ಪಿಡುತ್ತೆ. ಆಗ ರಾಮಾಚಾರಿಗಂತೂ ತುಂಬಾ ಕೋಪ ಬಂದು ದೇವ್ರ ಮುಂದೆ ನಿಂತ್ಕೊಂಡು ಬೈತಿರ್ತಾರೆ. ಎಲ್ಲಿದ್ಯಾ ನೀನು? ನೀನು ನಿಜವಾಗ್ಲೂ ಇದ್ಯಾ? ನೀನೊಬ್ಬ ಕಲ್ಲು ವಿಗ್ರಹದ ರೀತಿ ನಿನ್ ಮನ್ಸು ಕಲ್ಲಾಗ್ಬಿಟ್ಟಿದೆ. ನೀನೇನಾರು ಇರೋದು ಸತ್ಯ ಆಗಿದ್ರೆ ಇವತ್ತು ಚಾರು ಮೇಡಮ್ ಈ ಸ್ಥಿತಿಗೆ ಬರ್ತಾನೆ ಇರ್ಲಿಲ್ಲ. ನೀನೇ ಸರ್ವಶಕ್ತ ಆದಿ ಅಂತ್ಯ ಅಂತ ನಿನ್ಗೆ ಪೂಜೆ ಮಾಡ್ತಿದ್ದೆ. ನನ್ಗೆ ಯಾಕೆ ತರ ಶಿಕ್ಷೆ ಕೊಡ್ತಿದ್ಯಾ? ಯಾಕೆ ತರ ಕಷ್ಟ ಕೊಡ್ತಿದ್ಯಾ? ನಿಂಗೆ ಪ್ರಾಣ ಬೇಕು ಅಂದ್ರೆ ನನ್ ಪ್ರಾಣ ತಗೋ, ನನ್ ಮಗು ಪ್ರಾಣ ಯಾಕ್ ಬೇಕು? ನನ್ ಪ್ರಾಣ ತಗೊಂಡು ನೀನೇ ನನ್ ಹೆಂಡತಿ ಮಗು ಪ್ರಾಣನ ಕಾಪಾಡು. ಇನ್ನು ಕಣ್ಬಿಡ್ದೇ ಇರೋ ನನ್ ಮಗು ಪ್ರಾಣದ ಮೇಲೆ, ನನ್ ಹೆಂಡತಿ ಪ್ರಾಣದ ಮೇಲೆ ಯಾಕೆ ಇಷ್ಟೊಂದು ಆಸೆ ನಿಂಗೆ ಅಂತ ಹೇಳಿ ರಾಮಾಚಾರಿ ದೇವ್ರ ಮುಂದೆ ನಿಂತ್ಕೊಂಡು ಬೈತಾ ಇದ್ರೆ ಅದು ನೋಡಿ ಹಾಗೂ ರಾಘು ತುಂಬಾ ಬೇಜಾರಾಗ್ತಾರೆ. ರಾಮಾಚಾರಿ ಹಾಗೂ ಝಾನ್ಸಿ ದೇವ್ರಿಗೆ ಒಂದು ಹಾಡನ್ನ ಹೇಳ್ತಾರೆ. ಹಾಗೆ ಇಲ್ಲಿ ರಾಮಾಚಾರಿ ಅವರು ಕೈ ಮೇಲೆ ಕರ್ಪೂರ ಇಟ್ಕೊಂಡು ದೇವ್ರಿಗೆ ಆರತಿ ಮಾಡ್ತಿರ್ತಾರೆ. ದೇವ್ರ ಮೇಲೆ ತಲೆಬಾಗಿ ಕುತ್ಕೋತಾರೆ. ಆಗ ಅಲ್ಲೇ ಇದ್ದ ಒಬ್ರ ಅಜ್ಜಿ ಎದ್ದು ಬರ್ತಾರೆ. ಯಾಕಪ್ಪ ಯಾಕೆ ತರ ಕುತ್ಕೋಬಿಟ್ಟೆ? ಅವಳು ನಿನ್ನ ಅರ್ಧಾಂಗಿ, ಅವಳನ್ನ ಕಾಪಾಡ್ಕೋಬೇಕಾಗಿರೋದು ನೀನಲ್ವಾ? ಅವಳೆಲ್ಲ ಸುಖ ದುಃಖಗಳಲ್ಲಿ ಜೊತೆ ಆಗಿರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ಯಾ. ಇವಾಗ ಸಂಕಟ ಅವಳ್ದು ಅಂದ್ಮೇಲೆ ನೋವು ನಿಂದೆ. ಈಗ ಅವಳನ್ನ ನೀನೇ ಕಾಪಾಡ್ಕೋಬೇಕಲ್ವಾ? ಅದನ್ ಬಿಟ್ಟು ನೀನು ಅವನ ಮುಂದೆ ಬಂದು ಕುತ್ಕೊಂಡ್ರೆ ಏನಂತ ಹೇಳಿ ಅವನನ್ನ ನಂಬಿದ್ಯಾ ಅಲ್ವಾ? ಈ ತರ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಏನು ಅಂತ ಅಜ್ಜಿ ಹೇಳ್ತಾರೆ. ಅವನನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ, ಆದ್ರೆ ನಾನು ಅವನನ್ನ ವಿರೋಧಿಸ್ತಿಲ್ಲ. ನಾನು ಹೇಳ್ತಾ ಇದ್ದೀನಿ ನನ್ನ ಹೆಂಡತಿ ಮಕ್ಕಳನ್ನ ಕಾಪಾಡು ಅಂತ ಹೇಳಿ ನಾನು ಬೇಡ್ಕೋತಾ ಇದ್ದೀನಿ. ನಾನು ದೇವ್ರನ್ನ ಪ್ರಶ್ನೆ ಮಾಡ್ತಿದ್ದೆ, ಆದ್ರೆ ನನ್ ಮೌನ ಅವನ ಇರುವಿಕೆನ ಪ್ರಶ್ನೆ ಮಾಡ್ತಿದ್ದೆ ಅಂತ ರಾಮಾಚಾರಿ ಹೇಳ್ತಾರೆ. ನೀನ್ ಪ್ರಶ್ನೆ ಮಾಡೋದು ತಪ್ಪಲ್ಲ, ಅವಳನ್ನ ಒಂಟಿ ಆಗ್ಬಿಟ್ಟು ನೀನ್ ಇಲ್ಲಿ ಇರೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಹೆಂಡತಿ ನೋವಲ್ಲಿದ್ದಾಗ ಗಂಡನ ದುಃಖ ಅವಳಿಗೆ ಶಾಪ ಆಗುತ್ತೆ. ಅವ್ಳನ್ನ ಕಾಪಾಡ್ಕೊಳ್ಳೋದು ನಿನ್ ಜವಾಬ್ದಾರಿ. ಅವಳ ಧೈರ್ಯ ಹಾಗೂ ನಂಬಿಕೆ ಎಲ್ಲ ನೀನೇ ಆಗಿರ್ತೀಯ. ಹುಟ್ಟು ಸಾವು ಎಲ್ಲ ನೀನೇ ಆಗಿರ್ತೀಯ. ಮೊದ್ಲು ನೀನ್ ಧೈರ್ಯ ತಗೋ, ನೀನು ಕುಗ್ಬೇಡ. ನೀನು ನಿನ್ ಜೊತೆ, ನೀನು ನಿನ್ ಹೆಂಡತಿ ಜೊತೆ ಇರು, ಆವಾಗ ಎಲ್ಲ ಒಳ್ಳೇದಾಗುತ್ತೆ ಅಂತ ಅಜ್ಜಿ ಹೇಳ್ತಿದಂಗೆ ರಾಮಾಚಾರಿ ಚಾರು ಹತ್ರ ಹೋಗ್ತಾರೆ. ಹಾಗೆ ಇಲ್ಲಿ ರಾಮಾಚಾರಿ ಚಾರು ಕೈನ ಇಟ್ಕೋತಾರೆ. ನನ್ಗೆ ನಿಮ್ ನಿಮ್ಗೆ ನನ್ ಮಾತ್ ಕೇಳಿಸ್ತಿದೆ ಅಂತ ನಂಗೆ ಗೊತ್ತು, ಧೈರ್ಯವಾಗಿ ಕಣ್ಬಿಡಿ. ನೀವು ಮನ್ಸ್ ಮಾಡಿದ್ರೆ ನೀವೇನ್ ಬೇಕಾದ್ರೂ ಮಾಡ್ತೀರಾ ಚಾರು ಮೇಡಮ್. ನಾನು ನಿಮ್ಗೆ ತಾಳಿ ಕಟ್ಟಿದ್ದೀನಿ, ನಾನು ಯಾವಾಗ್ಲೂ ನಿಮ್ ಜೊತೆಲಿ ಇರ್ತೀನಿ. ಜೊತೆಲಿ ಇರೋದು ಧರ್ಮ ಅಲ್ವಾ ಮೇಡಮ್? ಎರಡು ಆದ್ರೆ ಮನ್ಸು ಒಂದೇ ಮೇಡಮ್. ಹಾಗಿರ್ಬೇಕಾದ್ರೆ ನೀವು ನನ್ನಿಂದ ದೂರ ಹೇಗಾಗ್ತೀರಾ? ಈ ಪ್ರಪಂಚನೇ ಎದುರಾದ್ರೂ ಸರಿ ನಾನು ನಿಮ್ ಜೊತೆ ಇರ್ತೀನಿ. ಸತ್ರೆ ಇಬ್ರು ಒಟ್ಟಿಗೆ ಸಾಯೋಣ, ಯಾಕೆಂದ್ರೆ ನೀವು ಸೋತ್ರೆ ನಾನು ಸೋತಂಗೆ ಅಂತ ಹೇಳಿ ರಾಮಾಚಾರಿ ಚಾರುಗೆ ಹೇಳ್ತಾರೆ. ಇಲ್ಲಿ ಚಾರು ಹಾಗೆ ಪ್ರಜ್ಞೆ ತಪ್ಪಿ ಮಲಗಿರ್ತಾರೆ. ಯಾಕೋ ಕಂದ ಅಮ್ಮಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ಯಾ? ಅಮ್ಮ ನಿನ್ನ ಒಂಬತ್ತು ತಿಂಗಳು ಹೊತ್ತು ಎತ್ತು ಇವಾಗ ಹೇಳ್ತಾ ಇದ್ದಾಳೆ ಅಂತ ಇಲ್ಲಿ ರಾಮಾಚಾರಿ ಮಗು ಹತ್ರ ಮಾತಾಡ್ತಿದ್ರೆ ಚಾರು ರಾಮಾಚಾರಿ ಕೈನ ಗಟ್ಟಿಯಾಗಿ ಹಿಡ್ಕೋತಾರೆ. ಆಗ ರಾಮಾಚಾರಿಗೆ ಗೊತ್ತಾಗುತ್ತೆ ಚಾರುಗೆ ಪ್ರಜ್ಞೆ ಬರ್ತಿದೆ ಅಂತ. ಚಾರು ಮೇಡಮ್ ಚಾರು ಮೇಡಮ್ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಿದ್ರೆ ಅಜ್ಜಿ ಹೊಟ್ಟೆ ಮುಟ್ಟಿ ನೋಡ್ತಾರೆ. ಮಗು ನಿನ್ ಮಾತ್ ಕೇಳಿಸ್ಕೊಂಡು ಇವಾಗ ತಿರುಗ್ತಾ ಇದೆ. ಇವಾಗ ಮಗುನ ಹೆರಿಗೆ ಮಾಡೋ ಜವಾಬ್ದಾರಿ ನಂದು, ಧೈರ್ಯವಾಗಿರುವಂತ ಅಜ್ಜಿ ಹೇಳ್ತಾರೆ. ರಾಮಾಚಾರಿ ಖುಷಿ ಆಗ್ತಾರೆ. ಆ ಕಡೆ ಜಾನಕಮ್ಮ ದೇವ್ರ ಮುಂದೆ ಕೂತ್ಕೊಂಡು ಬೇಡ್ಕೋತಿರ್ತಾರೆ. ನೋಡು ಮುರಾರಿ, ಇವಾಗ ದೀಪ ಆರ್ತಾ ಇಲ್ಲ ಅಂದ್ರೆ ಏನೋ ಅಪಾಯ ಇಲ್ಲ ಅಂತ. ಒಟ್ನಲ್ಲಿ ಚಾರು ರಾಮಾಚಾರಿ ಆರಾಮಾಗಿ ಮನೆಗ್ ಬಂದ್ರೆ ಅಷ್ಟೇ ಸಾಕು ಅಂತ ಜಾನಕಮ್ಮ ಹೇಳ್ತಾರೆ. ಹಾಗೆ ಹಾಗೆ ಆ ಕಡೆ ರಾಮಾಚಾರಿ ದೇವ್ರ ಹತ್ರ ಹೋಗಿ ಕೈ ಮುಗ್ದು ಬೇಡ್ಕೋತಿರ್ತಾರೆ, ನನ್ನ ಚಾರುನ ಬದುಕಿಸ್ಕೊಡಪ್ಪ ಅಂತ. ಹಾಗೆ ಇಲ್ಲಿ ತರುಣ ಹೇಳ್ತಾರೆ, ನಿಜವಾಗ್ಲೂ ಇಲ್ಲಿ ಬಂದಿದ್ದು ಅಜ್ಜಿನ? ಅಜ್ಜಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ತರುಣ ಹೇಳ್ತಾರೆ. ಇಲ್ಲ, ಇಲ್ಲಿ ಬಂದಿದ್ದು ಅಜ್ಜಿ ಅಲ್ಲ, ಅಲ್ಲಿ ಕೂತಿದ್ದಾನಲ್ಲ ಆ ದೇವರೇ ಬಂದು ನಮ್ಗೆ ಧೈರ್ಯ ಹೇಳಿದ್ದು ಅಂತ ರಾಮಾಚಾರಿ ಖುಷಿ ಆಗ್ತಾರೆ. ಆ ಕಡೆ ನಾವು ವಿವೇಕ್ ಎಷ್ಟೇ ಹುಡುಗರು ರಾಮಾಚಾರಿ ಹಾಗೂ ಚಾರು ಸಿಗಲ್ಲ, ಎಷ್ಟು ಹುಡುಕಿದ್ರು ಸಿಗ್ತಿಲ್ವಲ್ಲ ಡ್ಯಾಡ್ ಅಂತ ವಿವೇಕ್ ಹೇಳ್ತಾರೆ. ನನ್ಗೆ ಅದೆಲ್ಲ ಗೊತ್ತಿಲ್ಲ, ಅವ್ರಂತೆ ಆಡೆ ನಾನು ಕಂಬಿ ಹಿಂದೆ ಹೋಗ್ಬೇಕು ಅಂತ ಹೇಳಿ ನಾವು ದೀಪ್ ಕೂಗಾಡ್ತಾರೆ. ಹಾಗೆ ಆ ಕಡೆ ಅಜ್ಜಿ ಎಲ್ಲಾ ಪ್ರಯತ್ನ ಮಾಡಿದ್ಮೇಲೆ ಕೊನೆಗೂ ಚಾರುಗೆ ಮಗು ಆಗುತ್ತೆ. ಮಗು ಅಳೋ ಸೌಂಡ್ ಕೇಳಿ ಇಲ್ಲಿ ಎಲ್ಲರೂ ಖುಷಿ ಆಗ್ತಾರೆ. ನೋಡಿ ಮೇಡಮ್, ನಮ್ಮಿಬ್ಬರ ಪ್ರತಿರೂಪ ಆಗಿರೋ ಮಗಳನ್ನ ಹೇಳಿ ಇಲ್ಲಿ ರಾಮಾಚಾರಿ ರಾಮಾಚಾರಿ ಮಗುನ ಎತ್ಕೊಂಡು ಚಾರುಗೆ ತೋರಿಸ್ತಾರೆ. ಹೊರಗಡೆ ಬರ್ತಾನೆ, ಎಷ್ಟು ಹೋರಾಟ ಮಾಡ್ಕೊ ಬಂದಿದ್ದಾಳೆ ಅಂತ ಹೇಳ್ತಾರೆ ಚಾರು. ಅವಳು ಹೋರಾಟ, ನಿಮ್ಮ ಹೋರಾಟ, ನೀವು ಅನುಭವಿಸ್ತಿರೋ ನೋವು ಅದನ್ನು ಹೇಳಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಮೇಡಮ್. ಜಗತ್ತಲ್ಲಿ ಈ ನೋವನ್ನ ಒಂದ್ ಹೆಣ್ಣು ಮಾತ್ರ ಸಹಿಸ್ಕೊಳ್ಳಕ್ಕೆ ಸಾಧ್ಯ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾರೆ. ಅದೆಷ್ಟೇ ನೋವಿದ್ರು ಒಂದ್ಸಲ ಮಗು ಮುಖ ನೋಡಿದ ತಕ್ಷಣ ಅದ್ಯಾವ್ದು ನೆನಪಾಗಲ್ಲ ರಾಮಾಚಾರಿ. ನನ್ ಮಗುನೇ ನಂಗೆ ದೊಡ್ಡ ಶಕ್ತಿ, ಜೊತೆಗೆ ನೀನು ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ನಾವಿಬ್ರು ಒಟ್ಟಿಗೆ ಸಪ್ತಪದಿ ತುಳಿದ್ಮೇಲೆ ನಿಮ್ಮನ್ನ ಹೇಗ್ ಬಿಡಕ್ಕಾಗುತ್ತೆ ಮೇಡಮ್? ತಲೆ ತಗ್ಸಿ ಮೂರ್ ಗಂಟು ಹಾಕ್ಸ್ಕೊಳ್ಳೋದು, ನಾವು ನಿಮ್ಗೆ ಮೂರ್ ಗಂಟು ಹಾಕೋದು, ಈ ತರ ಮಧ್ಯದಲ್ಲಿ ಬಿಟ್ಟು ಹೋಗಕ್ಕೆ ಅಲ್ಲ ಅಲ್ವಾ? ನನ್ ಜೀವ ಇರೋರ್ಗು ಉಸಿರಿರೋರ್ಗು ನಾನು ನಿಮ್ಮನ್ನ ಬಿಟ್ಕೊಡಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ನೀನ್ ಹೇಳ್ತಿರೋದು ನಿಜ ಕಣಪ್ಪ, ಯಾವ್ದೋ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಈ ಕಾಲದಲ್ಲಿ ಎಲ್ಲ ದೂರ ಆಗ್ತಾರೆ. ಎಲ್ಲರೂ ಈ ಮಾತನ್ನ ಅರ್ಥ ಮಾಡ್ಕೋಬೇಕು ಅಂತ ಅಜ್ಜಿ ಹೇಳ್ತಿದೆ. ಇಲ್ಲಿ ತರುಣಂಗಂತೂ ರಾಘು ನೋಡಿ ಕೋಪ ಬರುತ್ತೆ. ಝಾನ್ಸಿ ರಾಗಿ ಬೇಜಾರಾದ್ರೆ ಇಲ್ಲಿ ರಾಘು ಝಾನ್ಸಿ ನೋಡಿ ಬೇಜಾರಾಗ್ತಾರೆ. ಈ ಜನ್ಮದಕ್ಕೆ ಇಂಥವ್ರೇ ಇಂಥವ್ರು ಅಂತ ಹೇಳಿ ಆ ದೇವ್ರು ಇಚ್ಛೆಯ ಮಾಡಿರ್ತಾರೆ. ಅದನ್ ಮೀರಿ ನಡೆದ್ರೆ ಮುತ್ತಾಳ್ತನ ಬಿಟ್ರೆ ಬೇರೇನು ಇಲ್ಲ ಅಜ್ಜಿ ಅಂತ ತರುಣ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. Thank you.